ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ ಸಿಕ್ಕರೆ ಶಾಂತಿ, ನ್ಯಾಯ ಸಿಕ್ಕರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು.
ಸರ್, ಏನು ನಿಮ್ಮ ಹೋರಾಟ?
ರೈತರು ಕಷ್ಟಪಟ್ಟು ಬೆಳೆದಂಥ ಕೃಷಿ ಉತ್ಪನ್ನಗಳನ್ನು ಸರ್ಕಾರದ ಎ ಪಿ ಎಮ್ ಸಿಯ ಪ್ರಾಂಗಣದಲ್ಲಿಯೇ ಮಾರುಕಟ್ಟೆಯನ್ನು ಮಾಡಬೇಕು ಅಂತ ಒತ್ತಾಯ ನಮ್ಮದಿದೆ. ಈಗಾಗಲೇ ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಖಾಸಗಿ ಮಾರುಕಟ್ಟೆಗಳಲ್ಲಿ ಮಾಡ್ಕೋತ ಬಂದಂಥ ಒಂದು ವಾಡಿಕೆ ಆಗಿದೆ. ಇಲ್ಲಿ ಕಾನೂನು ಪಾಲನೆ ಇಲ್ಲುವಂಥದ್ದು ವಾಡಿಕೆ ಆಗಿದೆ. ಇದು ತರಕಾರಿ, ಹೂವು, ಹಣ್ಣು ಅಂಥದ್ದು ಕೂಡ ಒಂದು ದೊಡ್ಡ ಮಾಫಿಯಾ. ಈ ಇಲಾಖೆಯನ್ನು ನಿರ್ವಹಣೆ ಮಾಡಲಿಕ್ಕೆ ಕೃಷಿ ಮಾರಾಟ ಇಲಾಖೆ ಅನ್ನುವಂಥ ಸರ್ಕಾರದಲ್ಲಿ ಪ್ರತ್ಯೇಕ ವ್ಯವಸ್ಥೆ ಇದ್ಲಾಕಾದರೂ ಕೂಡ ಖಾಸಗಿ ಮಾರುಕಟ್ಟೆಯಲ್ಲೇ ಯಾಕೆ ನಮ್ಮ ರೈತ ಉತ್ಪನ್ನಗಳನ್ನು ಮಾರಬೇಕು? ಖಾಸಗಿ ಮಾರುಕಟ್ಟೆಯಲ್ಲಿ ರೈತರಿಗೆ ಸ್ಪರ್ಧಾತ್ಮಕವಾದಂಥ ಬೆಲೆ ಸಿಗಬೇಕು, ಸ್ಪ ಪಾರದರ್ಶಕವಾದ ತೂಕ ಆಗಬೇಕು, ಧಾರಣೆ ಸಿಗಬೇಕು, ಟೆಂಡರ್ ಮುಖಾಂತರ ಧಾರಣೆ ಆಗಬೇಕು, ಎಲ್ಲ ನಿಯಮಾವಳಿಗಳನ್ನು ಪಾಲಿಸಬೇಕು ಅಂತ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಖಾಸಗಿ ಮಾರುಕಟ್ಟೆಯಲ್ಲಿ ಯಾವುದೋ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಸರ್ಕಾರದ ಗಾಳಿಗೆ ತೂರಿ ತಮ್ಮ ಮನಸ್ಸಿಗೆ ಬಂದಂಥ ವಹಿವಾಟನ್ನು ಮಾಡ್ತಕ್ಕಂಥದ್ದು ನಮಗೆ ಸಮ್ಮತವಿಲ್ಲ. ಅದಕ್ಕಾಗಿ ಯಾವುದೇ ಪರಿಸ್ಥಿತಿಗಳು ನಾವು ಏನು ಮನವಿ ಪತ್ರದಾಗ ಕೊಟ್ಟಿದ್ದೀವಿ, ಆ ಮನವಿ ಪತ್ರ ಪ್ರಕಾರ ಖಾಸಗಿ ಮಾರುಕಟ್ಟೆಯನ್ನು ಸ್ಥಳಾಂತರ ಮಾಡಬೇಕು, ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ವ್ಯವಹಾರವನ್ನು ನೀವು ಸುಸೂತ್ರಗೊಳಿಸ್ಬೇಕಂತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಸರ್, ಇವಾಗ ಸರ್ಕಾರ ಎ ಪಿ ಎಂ ಸಿ ಕಾಯ್ದೆಯನ್ನು ಹಿಂದೆ ಪಡೆದುಕೊಳ್ತಿದೆ ಅಂತ ಒಂದು ಮೊದಲನೇ ವರ್ಷನೇ, ಸರ್ಕಾರ ರಚನೆ ಆದ ನಂತರ ಮೊದಲನೇ ವರ್ಷನೇ ಅದನ್ನು ಘೋಷಣೆ ಮಾಡಿತ್ತು. ಇನ್ನೂವರೆಗೂ ಅದು ಅನುಷ್ಠಾನಕ್ಕೆ ಬಂದಿಲ್ಲ. ಇದ್ರ ಕಡೆ ರೈತರಾಗಿ ಅಥವಾ ಎ ಪಿ ಎಂ ಸಿ ಹೋರಾಟಗಾರರಾಗಿ ಯಾವ ರೀತಿ ನೋಡ್ತಾರೆ ನೀವು ಇದನ್ನು?
ಇದರ ಬಗ್ಗೆ ನಾವು ಮೊನ್ನೆ ಬೆಂಗಳೂರಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಆ ರಾಜಕೀಯ ಸಲಹೆಗಾರಂಥ ಬಿ ಆರ್ ಪಾಟೀಲು, ಮಾನ್ಯ ಬಿ ಆರ್ ಪಾಟೀಲ್ ಅವರಿಗೆ ನಾವು ಮೊನ್ನೆ ಒಂಬತ್ತನೇ ತಾರೀಕು ಎಂಟನೇ ತಾರೀಕು ದಿವಸ ಗಮನ ಸೆಳೆದೇವು. ನಾವು ನಡೆದಂಥ ಯಾ ಜನವರಿಯಲ್ಲಿ ನಡೆದ ಅಧಿವೇಶನದಲ್ಲಿ ನೀವು ಕೃಷಿ ಮಾರುಕಟ್ಟೆ ಆದಂಥ ಗೆಜೆಟನ್ನು ನೀವು ಹೊರಗಡೆ ತಂದಿಲ್ಲ, ಗೆಜೆಟ್ ಪತ್ರಿಕೆ ಹೊರಗಡೆ ಹಾಕಿಸ್ಬೇಕಂತ ಹೇಳಿದ್ದೀವಿ. ಈ ಬೆಳಾಗ್ತಕ್ಕಂಥ ಖಾಸಗಿ ಮಾರುಕಟ್ಟೆ ಸಂಪೂರ್ಣವಾಗಿ ನೀವು ಎ ಪಿ ಎಮ್ ಸಿ ಪ್ರಾಂಗಣ ಸ್ಥಳಾಂತರ ಮಾಡ್ಕೊಂತ ಒತ್ತಾಯವನ್ನು ನಾವು ಮಾಡಿದ್ದೀವಿ. ಅದು ಗಮನ ಸೆಳೆಸ್ತೇವೆ ಅಂತಂದ್ರೆ ಇನ್ನೂ ನಾವು ಬೆಂಗಳೂರಿನಲ್ಲಿ ಇಡೀ ದಕ್ಷಿಣ ಭಾರತದ ರಾಜ್ಯಗಳ ರೈತರ ಕಾರ್ಮಿಕರ ಒಂದು ರಾ ಮುಖ್ಯಸ್ಥರ ಸಭೆಯನ್ನು ಆರು ತಾರೀಕು, ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ಬೆಂಗಳೂರು ನಿಗದಿಯಾಗಿದೆ. ಆ ಸಂದರ್ಭದಲ್ಲಿ ಇವತ್ತಿನ ದಿವಸ ಅಲ್ಲಿ ಸೊಂಡೂರ್ದಿರ್ಬೋದು ಮತ್ತು ಖಾಸಗಿ ಮಾರುಕಟ್ಟೆ ಬಗ್ಗೆ ವಿಷಯನ ಪ್ರಸ್ತಾಪ ಮಾಡಿಕೊಂಡು ಹೋರಾಟವನ್ನು ಮುಂದೆ ತೀವ್ರಗೊಳಿಸ್ತೇವೆ. ಇವತ್ತಿನ ಕೊಡ್ತಕ್ಕಂಥ ಪ್ರಸ್ತಾವನೆ ಇದು ಕೇವಲ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು. ಮೊನ್ನೆ ಸಂಕೇಶ್ವರದಾಗ ಏನು ಜಿಲ್ಲಾಧಿಕಾರಿ ಕ್ರಮ ಕೈಗೊಂಡಾರ, ಜಿಲ್ಲಾಧಿಕಾರಿಗೆ ಎಲ್ಲ ಆದೇಶ ಮಾಡಲಿಕ್ಕೆ ಅವ್ರ ವ್ಯಾಪ್ತಿಗೆ ಬರ್ತದೆ. ಜಿಲ್ಲಾಧಿಕಾರಿಗೆ ವ್ಯಾಪ್ತಿ ಇಲ್ಲ. ಜಿಲ್ಲೆಯ ಸುಶಿಕ್ಷಿತವಾಗಿ ಒಂದು ಒಳ್ಳೆಯ ಮತ್ತು ಮಾದರಿ ಆಡಳಿತ ಕೊಡಬೇಕಾದ್ರೆ ಅವ್ರಿಗೆ ಅಧಿಕಾರದ ಯಾವುದೇನು ಇದ್ದಿರಂಗಿಲ್ಲ. ಆ ವ್ಯಾಪ್ತಿಯನ್ನು ಮೀರಿ ಮಾಡಲಿಕ್ಕೆ ಅವಕಾಶ ಇದೆ. ಸಂಕೇಶ್ವರದ ಮಾಡಿದ್ರೆ ಆ ಪ್ರಕಾರವಾಗಿ ಬೆಳಗಾವಿ ನಗರದಲ್ಲಿ ಮತ್ತು ಬೆಳಗಾವಿ ಜಿಲ್ಲೆಯಾದ್ಯಂತ ಎಲ್ಲ ಉಪ ಮಾರುಕಟ್ಟೆ, ಮುಖ್ಯ ಮಾರುಕಟ್ಟೆಗೆ ಖಾಸಗಿ ಮಾರುಕಟ್ಟೆ ಸ್ಥಳಾಂತರ ಮಾಡ್ಕೊಂತ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ.